ಈ ಪ್ರಕರಣ ನಡೆದು ಹಲವು ದಿವಸಗಳಾಯಿತು, ಹಲವು ತಿಂಗಳುಗಳೇ ಕಳೆಯಿತು, ವರ್ಷಗಳು ಕೂಡ ಕಳೀತಾ ಬಂತು. ಈಗ ಕೊನೆಗೂ ಕೂಡ ಒಂದು ತಾರ್ಕಿಕ ಅಂತ್ಯ ಅನ್ನುವಂಥ ರೀತಿಯಲ್ಲಿ ಚಾರ್ಜ್ ಶೀಟ್ಗಳು ಈಗ ದಾಖಲಾಗಿರುವಂಥದ್ದು. ಬಟ್ ಈ ಚಾರ್ಜ್ ಶೀಟ್ಗಿಂತ ಮುಂಚೆ ನಾವು ಗಮನಿಸೋದಾದರೆ ಹೈಕೋರ್ಟಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಈ ಒಂದು ಪಾಯಿಂಟನ್ನು ಉಲ್ಲೇಖ ಮಾಡಿದ್ರು. ಬಟ್ ಆವಾಗ ಇಷ್ಟು ಸೀರಿಯಸ್ನೆಸ್ ಆಗಿ ಯಾರು ತೆಗೆದುಕೊಂಡಿರಲಿಲ್ಲ. ಬಟ್ ನಾವು ಇದೇ ವಿಚಾರಕ್ಕೆ ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ಡಿಸ್ಕಷನ್ ಅನ್ನು ತೆಗೆದುಕೊಂಡಿದ್ವಿ. ಬಟ್ ಈಗಿನ ಬೆಳವಣಿಗೆಯನ್ನು ಗಮನಿಸೋದಾದ್ರೆ ಫೈನಲ್ ಬೆಳವಣಿಗೆ ನೋಡೋದು.
ಈಗ ಏನೊಂದು ಈ ವಿಚಾರದ ಬಗ್ಗೆ ಅಧಿಕೃತವಾಗಿ ಒಂದು ಸರ್ಕಾರದ ತನಿಖಾ ಸಂಸ್ಥೆ, ಅದು ಕಂಚಲ್ಲ ಹಿತ್ತಾಳೆ, ಇದರಲ್ಲಿ ಆರೋಪಿಗಳಿದ್ದಾರೆ, ಯಾರು ಇದರಲ್ಲಿ ಮೋಸವನ್ನು ವಂಚನೆಯನ್ನು ಮಾಡಿದ್ದಾರೆ, ಯಾರು ತಪ್ಪಿತಸ್ಥರು ಎನ್ನುವ ಹಾಗೆ 1110 ಏನೋ ಇರಬೇಕು, 120 ಆ ಇಡೀ ಆರೋಪ ಪಟ್ಟಿಯಲ್ಲಿ ಸಮಗ್ರವಾಗಿ ಆ ವಿಚಾರವನ್ನು ದಾಖಲಿಸಿ, ಮುಖ್ಯವಾಗಿ ಇದರಲ್ಲಿ ನಿರ್ಮಿತಿ ಕೇಂದ್ರದ ಅರುಣ್ ಕುಮಾರ್ ಪ್ರಾಜೆಕ್ಟ್ ಡೈರೆಕ್ಟರ್, ಅದಾದಮೇಲೆ ಇಂಜಿನಿಯರ್ ಸಚಿನ್ ಇರಬೇಕು, ಅದಾದಮೇಲೆ ಕೃಷ್ಣ ನಾಯಕ್ ಶಿಲ್ಪಿ, ಈ ಮೂವರ ಹೆಸರುಗಳನ್ನು ಅಲ್ಲಿ ಪ್ರಮುಖವಾಗಿ ಉಲ್ಲೇಖಿಸಿದ್ದಾರೆ. ಸೊ ಈ ವಿಚಾರದಲ್ಲಿ ಒಂದು ಅಧಿಕೃತವಾಗಿ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕಿನ ಆ ಮೂರ್ತಿ ಯಾವುದು ಎನ್ನುವುದನ್ನು ಅಧಿಕೃತವಾಗಿ ಒಪ್ಕೊಂಡಿದ್ದಾರೆ. ಈ ಹಿಂದೆ ಹಿತ್ತಾಳೆ ಅಲ್ಲ ಅಂತ ಒಂದು ನಮ್ಮ ಅರುಣ್ ಶ್ಯಾಮ್ ಮತ್ತು ಈ ಜಡ್ಜಸ್ ನಡುವ ಮಾತುಕತೆಯ ಸಂದರ್ಭದಲ್ಲಿ ನಮಗೆ ಆವಾಗಲೇ ಈ ವಿಷಯಗಳು ಹೊರಗೆ ಬಂದಿತ್ತು, ಈ ರೀತಿಯಾಗಿ ಅಂದರೆ ಇದೆ ಅಂತ. ಈಗ ಇದು ಅಧಿಕೃತವಾಗಿ ಬಂದಿದೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಮೇಲೆ ಏನು ಚಾರ್ಜ್ ಶೀಟ್ ಕೂಡ ದಾಖಲಾಗಿರೋದ್ರಿಂದ ಇದರಲ್ಲೊಂದು ನಮಗೆ ಸ್ಪಷ್ಟತೆ ಸಿಕ್ಕಿದೆ. ಇಷ್ಟೇ ಗಾಳಿಯಲ್ಲೇ ಗುಂಡು ಹೊಡೆಯುತ್ತಾ ಅದು ಅಲ್ಲ ಇದು ಅಲ್ಲ, ಫೈಬರ್, ಕಂಚು, ಹಿತ್ತಾಳೆ ಎಂದು ವಾದ ವಿವಾದಗಳಲ್ಲೇ ನಾವು ಮುಂದೆ ಹೋಗ್ತಾ ಇದ್ವಿ. ಈಗ ಒಂದು ಸರ್ಕಾರದ್ದೇ ಒಂದು ಅಧಿಕೃತ ದಾಖಲೆ ಈಗ ಬಂದಿದೆ.
ಓಕೆ.
ಹಾಗಾಗಿ ಅದನ್ನು ನಾನು ಮೊದಲನೇದಾಗಿ ಸ್ವಾಗತಿಸ್ತೇನೆ. ಮುಂದೆ ಕೂಡ ಇದರ ಬಗ್ಗೆ ಏನು ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನು ಏನು ಕಠಿಣವಾದ ಶಿಕ್ಷೆಯನ್ನು ಯಾಕೆ ಮಾಡಬೇಕು, ಯಾಕೆ ಹೇಳಿದರೆ ಇಷ್ಟು ಒಂದು ಸಾರ್ವಜನಿಕವಾಗಿ ನಂಬಿಕೊಂಡು ಬಂದಂತಹ ಒಂದು ಆ ಮೂರ್ತಿಯ ವಿಚಾರದಲ್ಲಿ ಏನೆಲ್ಲ ತಪ್ಪುಗಳಾಗಿದೆ, ಅದರಲ್ಲಿ ಇದು ಖಾಲಿ ಕಂಚು, ತಾಮ್ರ ಅಥವಾ ಫೈಬರ್ ವಿಚಾರವಾಗಿಲ್ಲ, ಇನ್ನು ಉಳಿದಂತೆ ಏನೆಲ್ಲ ಲೂಪೋಲ್ಸ್ಗಳು ತಪ್ಪುಗಳಾಗಿದೆ ಅದೆಲ್ಲವನ್ನು ಏನು ಚಾರ್ಜ್ ಶೀಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಅದರ ಬಗ್ಗೆ ಏನು ಸರಿಯಾಗಿ ವಾದ ಮಂಡಿಸಿ ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸಬೇಕು. ನಮ್ಮ ಸಾರ್ವಜನಿಕರು ಜನರು ಬಂದಂತಹ ನಂಬಿಕೆಗೆ ದ್ರೋಹ ಮಾಡುವಂಥ ಈ ಅಧಿಕಾರಿಗಳಿರ್ಬೋದು ಅಂತ ಯಾರಿದ್ದಾರೆ ಇದರ ಹಿಂದೆ ಅಧಿಕೃತವಾಗಿ, ಅಂದರೆ ನಾನು ಟೆಕ್ನಿಕಲ್ ಆಗಿ ಮಾತ್ರ ಮಾತಾಡಬೇಕಾಗ್ತದೆ, ರಾಜಕೀಯವಾಗಿ ಅವು ಮಾತಾಡುವಂಥ ಸಂದರ್ಭ ಅಲ್ಲ. ಆದರೂ ಈ ಟೆಕ್ನಿಕಲ್ ಆಗಿ ಯಾರೆಲ್ಲ ಇದರಲ್ಲಿ ಒಳಗೆ ಬಂದಿದ್ದಾರೆ ಅವರನ್ನು ಅವರಿಗೆ ಶಿಕ್ಷೆಯನ್ನು ಕೋರ್ಟು ವಿಧಿಸಬೇಕು. ಅದೇ ರೀತಿ ಜನರಿಗೆ ಯಾರಿಗೂ ವಚನ ಭಂಗ ಮಾಡಿದ್ದಾರೆ ಅವರನ್ನು ಜನರೇ ನೋಡ್ಕೊಳ್ತಾರೆ ಅಂತ ನಾನು ವಿಶ್ವಾಸ.
ಓಕೆ ಓಕೆ ದಿವ್ಯಾ ಅವರೇ, ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿರುವಂತಹ ಆರೋಪವನ್ನು ಗಮನಿಸ್ತಾ ಹೋದ್ರೆ ಇದರಿಂದ ತಮ್ಮ ಹೋರಾಟಕ್ಕೆ ಗೆಲುವಾಯ್ತಂತ ಅನ್ಕೊಳ್ಬೋದಾ ಅಥವಾ ತಮ್ಮ ಹೋರಾಟಕ್ಕೆ ಹಿನ್ನಡೆ ಆಯ್ತು ಅಂತ ಹೇಳ್ಬೋದು? ಅಂದ್ರೆ ತಮ್ಮ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಉಲ್ಲೇಖಗಳು ಇಲ್ಲ ಅನ್ನುವಂಥದ್ದು ಕೂಡ ಶಾಸಕರ ಹೇಳಿಕೆಗಳಿವೆ. ಅವರು ಫೈಬರ್ ಅಂತ ಹೇಳಿದ್ರು, ಬಟ್ ಅದು ಫೈಬರ್ ಅಲ್ಲ. ಹಾಗಾಗಿ ತಮ್ಮ ಹೋರಾಟಕ್ಕೆ ಹಿನ್ನಡೆ ಆಯ್ತಾ ಅಥವಾ ಇದು ಕಂಚಲ್ಲ, ಹಾಗಾಗಿ ತಮ್ಮ ಹೋರಾಟಕ್ಕೆ ಒಂದು ಗೆಲುವು ಸಿಕ್ಕಿತಾ ಅಂತ ಹೇಳಿ.
ಇಷ್ಟಪಡ್ತೇನೆ. ಚಾರ್ಜ್ ಶೀಟ್ ಅಲ್ಲಿ ಪ್ರತಿ ಮಾಡಿದ್ದಾರೆ, ಸೊಂಟದ ಕೆಳಗಿನ ಭಾಗ ಮಾತ್ರ ಅಂತ.
ಸರಿ, ಕೇಳ್ತಾರೆ, ನೆಟ್ವರ್ಕ್ ಪ್ರಾಬ್ಲಮ್.
ಕ್ಲಿಯರ್ ಇದೆಯಾ?
ದಿವ್ಯಾ ಅವರೇ, ತಮ್ಮ ವಾಯ್ಸ್ ಬ್ರೇಕ್ ಆಗ್ತಾ ಇದೆ. ಎಸ್ ಹೇಳಿ.
ಓಕೆ, ಇವಾಗ ಕ್ಲಿಯರ್ ಇದೆ ಅಲ್ಲ?
ಎಸ್ ಎಸ್ ಹೇಳಿ.
ಅಲ್ಲಿ ಮೆನ್ಷನ್ ಮೂರ್ತಿಯ ಸೊಂಟದಿಂದ ಕೆಳಗಿನ ಭಾಗ ಅಷ್ಟೇ, ಚೆಕ್ ಮೂರ್ತಿಯ ಸೊಂಟದ ಕೆಳಗಿನ ಭಾಗ ಅಷ್ಟೇ.
ಹ್ಮ್
ಅದು ಬಂದಿದೆ ಹಿತ್ತಾಳೆ ಅನ್ನೋದು ಬಿಟ್ಟರೆ ಮಾಡಿದ್ದಾರೆ. ನೀವು ಚಾರ್ಜ್ ಶೀಟ್ ಅನ್ನು ಕಂಪ್ಲೀಟ್ ಆಗಿ ಓದಿದ್ರೆ ಅಲ್ಲಿ ಪೊಲೀಸವರು ಮೆನ್ಷನ್ ಮಾಡ್ತಾರೆ, ನಮ್ಗೆ ಮೂರು ಜನ ಯಾರು ಕೊಟ್ಟಿದ್ದಾರೆ, ಕೃಷ್ಣ ನಾಯಕ್ ಇರ್ಬೋದು, ಅರುಣ್ ಕುಮಾರ್ ಮತ್ತು ಸಚಿನ್ ನಾಯಕ್, ಇವರು ಮೂರು ಜನ ಸಾಕ್ಷಿ ನಾಶ ಮಾಡಿದ್ದಾರೆ. ಅಂಡ್ ಮೇಲ್ ಪೋರ್ಷನ್ ಕಟ್ ಮಾಡಿ ತೆಗ್ದಿರೋದನ್ನ ಎಲ್ಲಿ ತಗೊಂಡು ಹೋಗಿದ್ದಾರೆ ಅನ್ನೋದನ್ನ ನಮ್ಮ ಹತ್ರ ಗೈಡ್ ಮಾಡಿದ್ರು, ನಮ್ಗೆ ಹೇಳಿ ವಿಚಾರನ.
ಹ್ಮ್ ಹ್ಮ್
ಆಮೇಲೆ ಮಾಡಿದ್ರು ಅಲ್ಲೇ ಊರಲ್ಲಿ ಇಷ್ಟೆಲ್ಲ ಹೋರಾಟ ನಡಿಬೇಕಾದ್ರೆ ಅವ್ರ ಮೇಲೆ ಅಲಿಗೇಷನ್ಸ್ ಇರ್ಬೇಕಾದ್ರೂ ಮೂರ್ತಿ ಕಟ್ ಮಾಡಿ ತಗೊಂಡು ಹೋಗಿ ಇಟ್ಟಿದ್ರು. ಬಟ್ ನಮ್ಗೆ ಹಸ್ತಾಂತರ ಮಾಡಿದ್ದೇವೆ, ಅದು ಬೆಂಗಳೂರಿಗೆ ಕಳಿಸಿದ್ದೇವೆ ಅಂತ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಆ ಮೇಲ್ಗಡೆ ಪೋರ್ಷನ್ ಚೆಕ್ ಆಗಿಲ್ಲ ಅನ್ನೋದು ಚಾರ್ಜ್ ಶೀಟ್ ಅಲ್ಲಿ ಇದೆ.
ಓಕೆ ಓಕೆ
ನಾವು ಇವತ್ತಿಗೂ ಹೇಳ್ತೇವೆ, ನಾನು ಕನ್ನಡ ಇದನ್ನ ಯಾರು ಇನ್ನೊಬ್ರು ಹೇಳ್ಕಂತನೂ ಕಟ್ ತೆಗಿಬೇಕಾದ್ರೆ ಹೋಗಿದೆ, ಅದು ವಿಡಿಯೋಸ್ ಇದೆ, ಅದನ್ನ ಪೊಲೀಸ್ ಅವರಿಗೆ ಸಬ್ಮಿಟ್ ಮಾಡಿದ್ದೇನೆ. ಯಾಕಂದ್ರೆ ನಂದು ಆಸ್ ಅ ಸಾಕ್ಷಿ ಅಂತ ಅನ್ಕೊಂಡು ನಮ್ದ ಹೇಳಿಕೆ ತಗೊಂಡ್ರು, ಆ ವಿಡಿಯೋಸ್ ಕೊಟ್ಟಿದ್ದೇನೆ, ಕಟ್ ಮಾಡಿ ತೆಗ್ದಿರುವಂತದ್ದು.
ಓಕೆ ಓಕೆ ದಿವ್ಯಾ ಅವರೇ ಬರ್ತೀನಿ.
ಸೊ ನಮಗೆ ಎಲ್ಲೂ ಇಲ್ಲಿ ಇದಾಗಿಲ್ಲ, ಕರೆಕ್ಟ್ ಆಗಿ ಸಿಗ್ಲಿಲ್ಲ ಅಂತ. ಹಾಫ್ ಸಿಕ್ಕಿದೆ ಸರ್, ಇನ್ನು ಅರ್ಧ ಅಂಶ ಏನಿದೆ ಅದನ್ನ ಮುಚ್ಚಿಟ್ಟಿದ್ದಾರೆ, ಅದು ಬರುತ್ತೆ ಸರ್ ಅವ್ರಿಗೆ.
ಓಕೆ ಓಕೆ ನವೀನ್ ಅವರೇ, ಈಗ ಅವರ ಆರೋಪ ಆ್ಯಂಡ್ ಚಾರ್ಜ್ ಶೀಟಲ್ಲೂ ಕೂಡ ಉಲ್ಲೇಖ ಆಗಿರೋ ಪ್ರಕಾರ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕಲ್ಲಿ ಅಥವಾ ಆ ಥೀಮ್ ಪಾರ್ಕಿಗೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಎಷ್ಟು ವಿಗ್ರಹಗಳನ್ನು ಮಾಡಲಾಗಿದೆ ಅಂತ ಹೇಳಿ, ಪ್ರತಿಮೆಗಳನ್ನು?
ಎಷ್ಟು ಪ್ರತಿಮೆಗಳನ್ನ ಮಾಡಲಾಗಿದೆ?
ಈಗ ಅಲ್ಲಿ ಸ್ಪಷ್ಟ, ನಾನು ಕೂಡ ಕಳೆದ ಚರ್ಚೆಗಳನ್ನೆಲ್ಲ ಗಮನಿಸ್ತಾ ಇದ್ದೇನೆ. ಪ್ರತಿ ಸಲ ಕಾಂಗ್ರೆಸ್ನವರಾಗಲಿ ಅಥವಾ ಬೇರೆಯವರಲ್ಲಿ ಆರೋಪ ಮಾಡ್ತಾ ಇರಬೇಕಿದ್ರೆ ಎರಡೆರಡು ಕಾಲಿದೆ ಪರಶುರಾಮನಿಗೆ, ಮಾಧ್ಯಮಗಳಲ್ಲಿ ಕೂಡ ಬಂದಿತ್ತು, ಎರಡೆರಡು ಕಾಲಿದೆ, ಎರಡೆರಡು ಮೂರ್ತಿಗಳನ್ನ ಮಾಡಿದ್ದಾರೆ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಇದರಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ಕೃಷ್ಣನಾಯಕ್ ಹೈಕೋರ್ಟಿಗೆ ಹೋಗಿರ್ತಾರೆ ಈ ವಿಚಾರದ ಬಗ್ಗೆ. ಆ ಕೋರ್ಟಲ್ಲಿ ಅವರಿಗೆ ಆದೇಶ ಆಗ್ತದೆ. ಏನು ಆದೇಶ ಆಗ್ತದೆ? ನೀವು 14 ದಿನಗಳ ಒಳಗೆ ಆ ಮೂರ್ತಿಯನ್ನು ತೆಗೆದುಕೊಂಡು ಹೋಗಬೇಕು, 4 ತಿಂಗಳ ಒಳಗೆ ಮತ್ತೆ ಅದನ್ನು ಅಲ್ಲಿ ಹಿಂದಿನ ದರಪಟ್ಟಿಯಲ್ಲೇ ಮತ್ತೆ ಅದನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು, ತಂದು ಅದನ್ನು ಫಿಕ್ಸ್ ಮಾಡಬೇಕು ಅಂತ ಹೇಳುವಂಥದ್ದು ಆದೇಶ ಹೈಕೋರ್ಟ್ ಮಾಡ್ತದೆ.
ಹ್ಮ್ ಹ್ಮ್
ಆ ಹೈಕೋರ್ಟ್ನ ಆದೇಶದ ಪ್ರಕಾರ ಇವರು ಇಲ್ಲಿಗೆ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಹೋಗಬೇಕು ಅಂತ ಬಂದಿರ್ತಾರೆ. ಬಂದಿದ್ದಾಗ ಏನಾಗ್ತದೆ, ಅಲ್ಲಿ ದೊಡ್ಡ ಪ್ರಸಂಗ ಆಗ್ತದೆ. ಕಾರ್ಕಳದ ಕಾಂಗ್ರೆಸ್ ಮುಖಂಡರು ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರು ಅಲ್ಲಿ 10 ರೋಡ್ ಮಣ್ಣು ತಂದು ಹಾಕ್ತಾರೆ ಮೇಲೆ ಹೋಗಬಾರ್ದು ಅಂತೇಳಿ. ಅಲ್ಲೆಲ್ಲ ಪೊಲೀಸ್ ನಿರ್ಮಿತಿ ಕೇಂದ್ರದವರು ಪೊಲೀಸ್ ಪ್ರೊಟೆಕ್ಷನ್ ಹಿಡ್ಕೊಂಡು ಅದು ತಗೊಂಡು ಹೋಗಬೇಕು ಅಂತೇಳಿ ಅಲ್ಲಿ ಸ್ಥಳಕ್ಕೆ ಬಂದಾಗ ಅಲ್ಲಿ ದೊಡ್ಡ ರಂಪಾಟ ಮಾಡ್ತಾರೆ. ಅದು ತೆಗೆದುಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ. ಅಲ್ಲಿಂದ ಮೂರ್ತಿಯನ್ನು ಇವರು ಸರ್ಕಾರದ ಪ್ರಭಾವ ಬಳಸಿಕೊಂಡು ಆ ಮೂರ್ತಿಯನ್ನು ಅಲ್ಲಿಂದ ತೆಗೆದುಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ ಕೋರ್ಟ್ ಆದೇಶ ಪ್ರಕಾರ. ಸೊ ಆಗ ಏನಾಗ್ತದೆ, ಅವನಿಗೆ ಮೂರ್ತಿ ತೆಗೆದುಕೊಂಡು ಹೋಗ್ಲಿಕ್ಕೆ 14 ದಿವಸದ ಅವಕಾಶ ಇತ್ತು, ಮೂರ್ತಿಯನ್ನು ಅಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡ್ಡಿಲ್ಲ. ಆ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ, ಅಲ್ಲಿ ಮತ್ತೆ 4 ತಿಂಗಳ ಒಳಗೆ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳುವ ಕಾರಣಕ್ಕೆ ಅವನ ಶಿಲ್ಪಕಲಾ ಕೇಂದ್ರದಲ್ಲಿ ಮತ್ತೆ ಹೊಸ ಹೊಸ ಮೂರ್ತಿಯನ್ನು ಮಾಡಲಿಕ್ಕೆ 4 ತಿಂಗಳೊಳಗೆ ಹೊಸ ಮೂರ್ತಿಯನ್ನು ಪ್ರಾರಂಭ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಆ ಕೆಲಸವನ್ನು ಮಾಡಿ ಅಲ್ಲಿ ಮೂರ್ತಿಯನ್ನು ಪ್ರಾರಂಭ ಮಾಡಿರ್ತಾನೆ.
ಅಂದರೆ ಇಲ್ಲಿ ಆಲ್ರೆಡಿ ಒಂದು ಮೂರ್ತಿ ಇರುತ್ತೆ, ಇನ್ನೊಂದು ಆತನ ಗೋಡೌನಲ್ಲಿ ಇನ್ನೊಂದು ಮೂರ್ತಿ ತಯಾರಾಗುತ್ತೆ.
ಇಲ್ಲಿ ಅರ್ಧ ಮೂರ್ತಿಯನ್ನು ಅವ್ರು ತೆಗೆದುಕೊಂಡು ಹೋಗಿರ್ತಾನೆ, ಆ ಉಳಿದ ಅರ್ಧ ಮೂರ್ತಿಯನ್ನು ಅವ್ರು ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾಗಾದ್ರೆ
ಆಗ ಅಲ್ಲಿ ಏನು ಮಾಡ್ತಾನೆ, ಆ ಎಲ್ಲವನ್ನು ಮಾಡಿಕೊಂಡು ಹೊಸ ಮೂರ್ತಿಯನ್ನು ಮಾಡಲಿಕ್ಕೆ ಅಲ್ಲಿ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ 4 ತಿಂಗಳು ಅವನಿಗೆ ಕೋರ್ಟ್ ಆದೇಶ ಇರ್ತದೆ, 4 ತಿಂಗಳೊಳಗೆ ಮಾಡಬೇಕು ಅಂತ ಹೇಳುವಂಥ ಹೈಕೋರ್ಟ್ನ ಆದೇಶ ಪ್ರಕಾರ ಅವನು ಹೊಸ ಮೂರ್ತಿ ಮಾಡಲಿಕ್ಕೆ ತಯಾರು ಮಾಡ್ಕೊಂಡು ಮಾಡ್ತಾ ಇದ್ದಿದ್ದ ಅವನು ಕೆಲಸ.
ಅಂದರೆ ಗೋಡೌನಲ್ಲಿ ಒಂದು ಇನ್ನೊಂದು ಮೂರ್ತಿಯ ಅಥವಾ ಇನ್ನೊಂದು ಮೂರ್ತಿ ತಯಾರಾಗ್ತಾ ಇದೆ ತಾವು ಹೇಳೋ ಪ್ರಕಾರ, ಹೊಸ ಹೊಸ ಮೂರ್ತಿ.
ಹೊಸ ಮೂರ್ತಿ ತಯಾರು ಮಾಡ್ತಾ ಇದ್ದ, ಹೊಸ ಮೂರ್ತಿ ತಯಾರು ಮಾಡ್ತಾ ಇದ್ದ ಅಲ್ಲಿ.
ಓಕೆ. ಬಟ್ ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ಬೆಂಗಳೂರಲ್ಲಿ ತಾವೀಗ ಹೇಳಿರುವಂಥದ್ದು ಬೆಂಗಳೂರಿನ ಗೋಡೌನಲ್ಲಿ ಒಂದು ಮೂರ್ತಿ ಇದೆ, ಅಂದ್ರೆ ಅರ್ಧ ಭಾಗ, ಇನ್ನು ಅರ್ಧ ಭಾಗ ಉಮಿಕಲ್ ಬೆಟ್ಟದ ಮೇಲೆ ಇದೆ. ಅಂಡ್ ಚಾರ್ಜ್ ಶೀಟಲ್ಲಿ ಇನ್ನೊಂದು ಉಲ್ಲೇಖ ಇದೆ, ಉಮಿಕಲ್ ಬೆಟ್ಟದಿಂದ ಅಲೆವೂರು ಗ್ರಾಮದ ಪ್ರಗತಿ ನಗರ ಎಂಬಲ್ಲಿ ನಿರ್ಮಿತಿ ಕೇಂದ್ರದ ಶೆಡ್ನಲ್ಲಿ ಇನ್ನೊಂದು ಮೂರ್ತಿಯನ್ನ ಇರಿಸಲಾಗಿತ್ತು ಅಂತ ಹೇಳಿ. ಹಾಗಾದ್ರೆ ಒಟ್ಟಾರೆ ಮೂರು ಮೂರ್ತಿ ಆಯ್ತು. ಹಾಗಾದ್ರೆ
ನಾವು ಪ್ರಥಮದಿಂದ ಡೇ ಒನ್ನಿಂದ ಏನು ಹೇಳ್ತಾ ಇದ್ದೇವೆ, ಈ ವ್ಯವಸ್ಥೆಯಲ್ಲಿ ತಪ್ಪಿದರೆ ತನಿಖೆಯನ್ನು ಮಾಡಿ, ತನಿಖೆ ಮಾಡಿದಾಗ ಅದರಲ್ಲಿ ಏನು ಲೋಪದೋಷ ಇದೆ ಅವರಿಗೆ ಶಿಕ್ಷೆಯನ್ನು ಕೊಡಿ. ಆದರೆ ಅಲ್ಲಿ ಇರುವಂತಹ ಪರಶುರಾಮ ಥೀಮ್ ಪಾರ್ಕನ್ನು ಮತ್ತೆ ಆದಷ್ಟು ಬೇಗ ಅಲ್ಲಿ ಜನರಿಗೆ ಲೋಕಾರ್ಪಣೆಯನ್ನು ಮಾಡಿಕೊಡಿ.
ಅಲ್ಲ, ಲೋಕಾರ್ಪಣೆ ಮಾಡೋಣ ಸರ್, ಬಟ್ ಇಲ್ಲಿ ಮೂರ್ತಿ ಮೂರು ಮೂರು ಇದೆ ಅಂತ ಹೇಳಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಇದೆ ಸರ್.
ಹಾಂ, ಮೂರು ಮೂರು ಎಲ್ಲಿ ಸರ್, ಮೂರು ಮೂರು ಎಲ್ಲಿ, ಮೂರು ಮೂರು ಎಲ್ಲಿ ತೆಗೆದುಕೊಂಡು ಹೋದಂಥ ಮೂರ್ತಿ ಅವನು ಅಲ್ಲಿ ತೆಗೆದುಕೊಂಡು ಹೋಗಿದ್ದಾನೆ ಅಂತೇಳಿ ಅಂತ ಹೇಳಿದಾನಲ್ಲ ಅಲ್ಲಿಗೆ ಅವನ ಶೆಡ್ಡಿಗೆ.
ಹ್ಮ್ ಹ್ಮ್
ಇಲ್ಲಿ ಇವರ ತನಿಖೆ ಮಾಡಲಿ, ಅದೊಂದು ವೇಳೆ ಆ ಥರ ಇದ್ದರೆ ಅವ್ರು ಯಾರು ತಗೊಂಡು ಹೋಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ, ನಾವು ಅದಕ್ಕೇನು ಆಕ್ಷೇಪ ಮಾಡ್ತಾ ಇಲ್ಲಲ್ಲ.
ಅಲ್ಲ, ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥದ್ದು ತನಿಖೆ ಆದ ಬಳಿಕ ಬಂದಿರುವಂಥ ವರದಿ ಇದು. ತನಿಖೆ ಆದ ಬಳಿಕ ಅಲೆವೂರು ಗ್ರಾಮದ ಪ್ರಗತಿ ನಗರ ಎಂಬಲ್ಲಿ ನಿರ್ಮಿತಿ ಕೇಂದ್ರದ ಶೆಡ್ನಲ್ಲಿ ಒಂದು ಮೂರ್ತಿಯನ್ನು ಇರಿಸಲಾಗಿತ್ತು, ಬಟ್ ಅದನ್ನು ಬೆಂಗಳೂರಲ್ಲಿ ಇರಿಸಲಾಗಿದೆ ಅಂತ ಹೇಳಿ ಸುಳ್ಳು ಹೇಳಲಾಗಿತ್ತು ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿದ್ದಾರೆ.
ಅದನ್ನೇ ಈಗ ಚಾರ್ಜ್ ಶೀಟಲ್ಲಿ
ತಾವು ಹೇಳ್ತಾ ಇದ್ದಾರೆ ಬೆಂಗಳೂರಲ್ಲಿ ಆಲ್ರೆಡಿ ಇದೆ ಅಂಡ್ ಉಮಿಕಲ್ ಬೆಟ್ಟದ ಮೇಲೂ ಕೂಡ ಅರ್ಧ ಮೂರ್ತಿ ಇದೆ ಅಂತ ಹೇಳಿ.
ನಮಗೆ ಬಂದಿದ್ದ ಮಾಹಿತಿ ಪ್ರಕಾರ ಕೃಷ್ಣನಾಯ್ಕ ಅವರು ಇಲ್ಲಿಂದ ಅವನ ಶೆಡ್ಡಿ ತಗೊಂಡೋಗಿ ಹೊಸ ಮೂರ್ತಿಯನ್ನು ತಯಾರು ಮಾಡ್ತಾರೆ ಅಂತೇಳಿ ನಿರ್ಮಿತಿ ಕೇಂದ್ರ ಆಗಲಿ ಕೃಷ್ಣನಾಯ್ಕ ಅವರು ಹೇಳಿದರು.
ಹ್ಮ್
ಇದು ಈಗ ದೋಷಾರೋಪಣಾ ಪಟ್ಟಿಯಲ್ಲಿ ಪೊಲೀಸವರು ಚಾರ್ಜ್ ಶೀಟಲ್ಲಿ ಏನು ಹಾಕಿದ್ದಾರೆ, ಅದು ಈ ಬಗ್ಗೆ ತನಿಖೆ ಆಗಲಿ, ಸಮಗ್ರ ತನಿಖೆ ಆಗಲಿ, ಅವ್ರು ತಪ್ಪಿದ್ರೆ ಅವ್ರ ಅದಕ್ಕೆ ಶಿಕ್ಷೆ ಆಗಲಿ, ನಾವು ಅದಕ್ಕೇನು ಅಭ್ಯಂತರ ಮಾಡ್ತಾ ಇಲ್ಲಲ್ಲ, ನಮ್ದೇನು ಅದರ ಬಗ್ಗೆ ವಾದ ಇಲ್ಲ.
ಹ್ಮ್ ಓಕೆ. ಹ್ಮ್
ನಮ್ಮದು ವಾದ ಏನಿರುವಂಥದ್ದು, ಅದು ಫೈಬರ್ ಅಲ್ಲ, ಅವ್ರೊಂದ್ಸಲ ಫೈಬರ್ ಅಂತ ಹೇಳಿದ್ರು, ಫೈಬರ್ ಅಲ್ಲ, POP ಅಂತ ಹೇಳಿದ್ರು, POP ಅಲ್ಲ, ಆದಮೇಲೆ ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರು, ಆದಮೇಲೆ ಶಿಲ್ಪಿಯ ಮೇಲೆ ಕೇಸ್ ಮಾಡಿದ್ರು, ಶಿಲ್ಪಿ GST ಕಟ್ಟಲಿಲ್ಲ ಅಂತ ಹೇಳಿದ್ರು, ಬೇರೆ ಬೇರೆ ವಾದಗಳನ್ನು ಮಾಡ್ತಾ ಬರ್ತಿದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಏನು ಬೇಕಾದ್ರೆ ಮಾಡಿ ನೀವು, ನಮಗೆ ನಿಮ್ಮ ಅದರ ವಾದ ಅಲ್ಲ.
ಅಲ್ಲ
ನಮಗೆ ಅಷ್ಟು ಒಳ್ಳೆ ಪ್ರಾಜೆಕ್ಟ್, ಕರಾವಳಿಯ ಸೃಷ್ಟಿಕರ್ತ ಪರಶುರಾಮನ ಒಂದು ಯೋಚನೆ, ಆ ಯೋಚನೆ ಬರುವಂಥದ್ದೇ ದೊಡ್ಡ ವಿಚಾರ. ಅಷ್ಟು ದೊಡ್ಡ ಯೋಜನೆಯನ್ನು, ಒಂದು 14 ಕೋಟಿ ಯೋಜನೆಯನ್ನು ತಂದು ಕಾರ್ಕಳದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಇಡೀ ಕರಾವಳಿಯ ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳುವ ಶಾಸಕರ ಕಲ್ಪನೆ ಬಹುಶಃ ಯಾರಿಗೂ ಬರಲಿಕ್ಕೆ, ಸಾಮಾನ್ಯ ಬರಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ನವರು ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತ ಒಳ್ಳೆಯ ಒಂದು ಯೋಜನೆಯನ್ನು ಇವತ್ತು ಮಣ್ಣು ಪಾಲು ಮಾಡಿದ್ರಲ್ಲ, ಈ ನೋವು ನಮಗಿದೆ ಅಷ್ಟೇ.
ಅಲ್ಲ ಯೋಗೀಶ್ ಅವರೇ, ತಾವು ಹೇಳ್ತಾ ಇದ್ದಾರೆ ಅಲ್ಲ, ನವೀನ್ ಅವರು ಹೇಳೋ ಪ್ರಕಾರ ತಮ್ಮ ಕೆಲವೊಂದು ಸುಳ್ಳು ಆರೋಪಗಳು ಅಲ್ಲಿದ್ದಂಥದ್ದು ಫೈಬರ್, ಪ್ಲಾಸ್ಟಿಕ್ ಅಥವಾ ಬೇರೆ ಇನ್ನು ಅನ್ನುವಂಥ ಹೇಳಿಕೆಗಳು, ಬಟ್ ಅದು ಯಾವುದು ಅಲ್ಲ ಅನ್ನುವಂಥದ್ದು ಈಗ ಚಾರ್ಜ್ ಶೀಟ್ ಅಲ್ಲೇ ಫೈನಲೈಸ್ ಆಗಿದೆ. ಹಾಗಾದ್ರೆ ತಾವೇ ಜನತೆಯ ಮುಂದೆ ಸುಳ್ಳನ್ನು ಹೇಳ್ತಾ ಇದ್ರೆ ಇಲ್ಲಿ ತನಕ ಫೈಬರ್ ಅನ್ನುವಂಥ ಸುಳ್ಳುಗಳನ್ನ ಜನತೆಯ ಮುಂದೆ ಬಿಜೆಪಿ ವಿರುದ್ಧವಾಗಿ ರಾಜಕೀಯ ದ್ವೇಷದಿಂದ ಹೇಳ್ತಾ ಬರ್ತಾ ಇದ್ರ?
ಇಲ್ಲ ಇಲ್ಲ ಕಿಶನ್ ಒಂದ್ ನಿಮಿಷ. ಈಗ ಇಲ್ಲ ಇಲ್ಲ, ಈಗ ನಾವು ಫೈಬರ್ ಅಂತ ವಾದ ಮಾಡ್ಕೊಂಡು ಬಂದಿದ್ದೇವೆ.
ಹ್ಮ್
ಫೈಬರ್ ಅಂತ ವಾದ ಮಾಡ್ಕೊಂಡು ಬಂದಿದ್ದು ಯಾರಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಹೇಳ್ತೇನೆ ನಿಮ್ಗೆ, ಕಾರ್ಕಳದಲ್ಲಿ ಇವರು ಉದ್ಘಾಟನೆ ಮಾಡಿದ್ರು ಪರಶುರಾಮ ಮೂರ್ತಿಯನ್ನು.
ಹ್ಮ್
ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಸ್ಥಳೀಯರಿಗೆ ಅನುಮಾನ ಇತ್ತು, ಈ ಮೂರ್ತಿಯಲ್ಲಿ ಏನು ಬಣ್ಣದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಈ ಮಧ್ಯೆ ಎಡೆಯಿಂದ ಜಾಯಿಂಟ್ಗಳು ಕಾಣ್ತಾ ಇದೆ, ಆ ತರ ಈ ತರ ಅಂತ ಊಹಾಪೋಹಗಳು ಬರ್ತಾ ಇತ್ತು.
ಹ್ಮ್
ಕಾಂಗ್ರೆಸ್ ಪಕ್ಷದ ಗಮನಕ್ಕೆ ಇದು ಖಂಡಿತ ಪ್ರಾರಂಭದ ದಿನಗಳಲ್ಲಿ ಬರ್ಲಿಲ್ಲ. ಸುಮಾರು ಜನರ ಆಡುಬಾಯಲ್ಲಿ ಬರ್ತಾ ಬರ್ತಾ ಇತ್ತು, ಈ ತರ ಈ ಮೂರ್ತಿ ಸರಿ ಇಲ್ಲ, ನಕಲಿ ಮಾಡಿದ್ದಾರೆ, ಏನೋ ಗೋಲ್ಮಾಲ್ ಮಾಡಿದ್ದಾರೆ, ಈ ತರ ಒಂದು ಆರೋಪಗಳು ಬರ್ತಾ ಇತ್ತು. ಆಗ ನಾವು ಮಾನ್ಯ ನಮ್ಮ ಮಂಜುನಾಥ್ ಭಂಡಾರಿ ಅವರ ನೇತೃತ್ವದಲ್ಲಿ, ನಮ್ಮ MLC ಅವರು, ಅವರ ನೇತೃತ್ವದಲ್ಲಿ ಸ್ಥಳಕ್ಕೆ ಹೋದಾಗ ಅಲ್ಲಿ ನಮಗೆ ಮೂರ್ತಿಯ ಮೇಲೆ ಫೈಬರ್ನ ಪಾರ್ಟ್ಸ್ ಎಲ್ಲ ನಮ್ಗೆ ಸಿಕ್ಕಿತ್ತು, ನಮ್ಮ ಕೈಗೆ ಸಿಕ್ಕಿದೆ ಅದು.
ಹ್ಮ್
ಈಗಲೂ ಕೂಡ ನಾನೀಗ ಮಾನ್ಯ ನವೀನ್ ನಾಯಕರಲ್ಲಿ ಚಾಲನೆ ಮಾಡ್ತಿದ್ದೇನೆ, ಈಗ ನೀವು ಉಮಿಕಲ್ ಬೆಟ್ಟಕ್ಕೆ ಬನ್ನಿ, ನಾನು ಮೂರ್ತಿಯಲ್ಲಿ ಫೈಬರ್ ಪಾರ್ಟ್ಸ್ ತೆಗೆದು ತೋರಿಸ್ತೇನೆ ನಿಮ್ಗೆ.
ಓಕೆ, ಅಂದ್ರೆ ತಾವು ಹೇಳುವಂಥದ್ದು ಚಾರ್ಜ್ ಶೀಟ್ ಅಲ್ಲಿ ಹಿತ್ತಾಳೆ ಅಂತ ಹೇಳಿದ್ರು ಕೂಡ ಅಲ್ಲಿ ಫೈಬರ್ ಇದೆ ಅನ್ನೋದು ತಮ್ಮ ವಾದ ಕಾಂಗ್ರೆಸ್ ಇಂದ.
ಈಗ ಕೂಡ ಇದೆ. ಇಲ್ಲ ಇಲ್ಲ, ಒಂದ್ ನಿಮಿಷ, ಚಾರ್ಜ್ ಶೀಟ್ ಅಲ್ಲಿ ಇದೆ, ಚಾರ್ಜ್ ಶೀಟ್ ಅಲ್ಲಿ ಇದೆ, ಹೇಳ್ತೇನೆ. ಚಾರ್ಜ್ ಶೀಟ್ ಅಲ್ಲಿ ಅವರು ಉಲ್ಲೇಖ ಮಾಡಿದಂತೆ ಬೆಂಗಳೂರಿನಲ್ಲಿ ವಶಪಡಿಸಿಕೊಂಡು ಬಂದಿರುವ ಮೂರ್ತಿಗಳಿಂದ ಪಾರ್ಟ್ಸ್ ಗಳನ್ನು ಹಾಗೂ ಉಮಿಕಲ್ ಬೆಟ್ಟದಲ್ಲಿರುವ ಪಾರ್ಟ್ಸ್ ಗಳನ್ನ ಕಟ್ ಮಾಡಿ, ಅಂದ್ರೆ ಒಂದು ಮೂರ್ತಿಯ ಒಂದು ಭಾಗದಿಂದ ಒಂದು ಸಣ್ಣ ಪೋರ್ಷನ್ ಅನ್ನ ಕಟ್ ಮಾಡಿ ಅದನ್ನ ಟೆಸ್ಟ್ಗೆ ತಗೊಂಡು ಹೋಗಿದ್ದಾರೆ. ಇಡೀ ಮೂರ್ತಿಯನ್ನು ಟೆಸ್ಟ್ಗೆ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಆ ಲೋಹದಲ್ಲಿ ಯಾವ್ದೆಲ್ಲ ಲೋಹಗಳನ್ನ ನಾವು ಈ ಎರಕದಲ್ಲಿ ಹೊಯ್ತಾರೆ ಅಂತ ಹೇಳಿ ಅದನ್ನ ಸೈಂಟಿಫಿಕ್ ಆಗಿ ಟೆಸ್ಟ್ ಮಾಡಿ ಅದರಲ್ಲಿ ಯಾವುದು ಲೋಹ ಕಂಡು ಬಂದಿದೆ ಅಂತ ಈಗ ಟೆಸ್ಟ್ ನಲ್ಲಿ ರಿಪೋರ್ಟ್ ಬಂದಿದೆ ಹೊರತು ಮೂರ್ತಿಗೆ ಏನೆಲ್ಲ ಇವರು ಬಳಸಿದ್ದಾರೆ ಅನ್ನುವಂಥದ್ದು ಬರ್ಲಿಲ್ಲ.
ಹ್ಮ್
ಈಗಲೂ ಕೂಡ ನಿಮ್ಮ ಕಣ್ಣ ಮುಂದೆ ಇದೆ. ಬೇಕಾದ್ರೆ ಯರ್ಲಪಾಡಿಗೆ ಬನ್ನಿ, ನೀವು ಉಮಿಕಲ್ ಬೆಟ್ಟಕ್ಕೆ ಬನ್ನಿ, ಮಾಧ್ಯಮ ಮಿತ್ರರಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ತೇನೆ ನಾನು. ಈಗಲೂ ನೀವು ಬಂದು ನೋಡಿದ್ರೆ ಫೈಬರ್ ಪಾರ್ಟ್ಸ್ ಆ ಮೂರ್ತಿಯಲ್ಲಿ ಇದೆ.
ಓಕೆ ಓಕೆ
ಇನ್ನೊಂದು ವಿಚಾರ, ಕಾಂಗ್ರೆಸ್ ಪಕ್ಷ ಒಂದು ಜವಾಬ್ದಾರಿಯುತ ಪಕ್ಷವಾಗಿದ್ದು ಜನರ ಆರೋಪಗಳು ಬಂದ ಕೂಡಲೇ ನಾವು ಅದರ ಬಗ್ಗೆ ಒಂದು ಹೋರಾಟವನ್ನ ನಮ್ಮ ನೆಚ್ಚಿನ ನಾಯಕರಾದ ಮುನಿಯಾಲ್ ಉದಯ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಾವು ಕೈಗೊಂಡ್ವಿ.
ಹ್ಮ್
ಇವರು ರಾತ್ರೋರಾತ್ರಿ ಮೂರ್ತಿಯ ಸೊಂಟದ ಮೇಲ್ಭಾಗವನ್ನ ನಮ್ಮ ನಿರ್ಮಿತಿ ಕೇಂದ್ರದವರು ಶಿಲ್ಪಿಯವರು ಸೇರಿಕೊಂಡು ಅದನ್ನ ರಾತ್ರೋರಾತ್ರಿ ಯಾವುದೇ ಕ್ರೇನ್ ನ ಸಹಾಯ ಬಳಸದೆ ಬರೀ ಲೇಬರ್ ಅಷ್ಟು ನೀವು ಅಂದಾಜು ಮಾಡಿ 15 ಟನ್ ಭಾರದ ಮೂರ್ತಿಯಲ್ಲಿ ಸಾಧಾರಣ 7.5 ಟನ್ ಭಾಗವನ್ನ ಒಂದು ಕ್ರೇನ್ ಬಳಸದೆ ಇವರು ಹೇಗೆ ಡಿಸ್ಮ್ಯಾಂಟಲ್ ಮಾಡಿ ತಗೊಂಡು ಹೋಗ್ತಾರೆ ರಾತ್ರಿ ರಾತ್ರಿ. ಮತ್ತೆ ಇನ್ನೊಂದು ಪ್ರಗತಿ ನಗರ ಶೆಡ್ ವರೆಗೆ ಹೋದಂತ ಎಲ್ಲ ದಾಖಲೆಗಳಿವೆ. ಆ ಶೆಡ್ಡಿನಿಂದ ಬೆಂಗಳೂರಿಗೆ ಆ ಗಾಡಿ ಹೋಗ್ಲೇ ಇಲ್ಲ.
ಹ್ಮ್
ಆ ಬಗ್ಗೆ ಒಂದು ಇ-ವೇ ಬಿಲ್ ಆಗ್ಲಿ ಏನ್ ಬೇಕಾಗ್ಲಿ ಏನೂ ಇಲ್ಲ.
ರಾತ್ರೋರಾತ್ರಿ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಮಾನ್ಯ 23
ಒಂದ್ ನಿಮಿಷ, ಒಂದ್ ನಿಮಿಷ ನವೀನ್ ನಾಯ್ಕರೇ, ಒಂದ್
ಒಂದು ನಿಮಿಷ
2023ಕ್ಕೆ
ನಿಮಿಷ, ಒಂದ್ ನಿಮಿಷ ನಾನು ಮುಗಿಸ್ತೇನೆ.
ಯೋಗೇಶ್, ಒಂದು ನಿಮಿಷ, ಒಂದು ನಿಮಿಷ.
2000 ಅಕ್ಟೋಬರ್ 2023ಕ್ಕೆ
ಒಂದೇ ನಿಮಿಷ,
ಹ್ಮ್
ಎಷ್ಟು ಅಕ್ಟೋಬರ್ 2ನೇ ತಾರೀಕಿಗೆ ಮಾನ್ಯ ಉಸ್ತುವಾರಿ ಸಚಿವರು ಕಾರ್ಕಳಕ್ಕೆ ಭೇಟಿ ಕೊಡ್ತಾರೆ.
ಒಂದೇ ನಿಮಿಷ ನವೀನ್ ನಾಯ್ಕರೇ, ನಾನು ಮುಗಿಸ್ತೇನೆ.
ಹ್ಮ್
ಉಸ್ತುವಾರಿ ಸಚಿವರು ಕಾರ್ಕಳಕ್ಕೆ ಭೇಟಿ ಕೊಟ್ಟಾಗ ಕೂಡ ಪರಶುರಾಮ ಥೀಮ್ ಪಾರ್ಕ್ ಕೂಡ ಭೇಟಿ ಕೊಟ್ಟಿರ್ತಾರೆ.
ಒಂದೇ ನಿಮಿಷ.
ಹ್ಮ್
ಇದರ ಮೊದಲು ಅದರದ್ದು ಅಲೈನ್ಮೆಂಟ್ ಚೇಂಜ್ ಮಾಡಬೇಕು, ನನಗೆ ಮೂರ್ತಿಯನ್ನು ನನಗೆ ನನ್ನ ಹಸ್ತಾಂತರ ಕೊಡಬೇಕು ಅಂತ ಕೃಷ್ಣನಾಯ್ಕ ಅವರು ನಿರ್ಮಿತಿ ಕೇಂದ್ರ ಮುಖಾಂತರ DC ಅವರಿಗೆ ಒಂದು ಮನವಿಯನ್ನು ಮಾಡಿರ್ತಾರೆ.
ಸರಿ ನವೀನ್ ನಾಯ್ಕರೇ, ಅಲೈನ್ಮೆಂಟ್ ಚೇಂಜ್ ಆಗಿರ್ಬೇಕಾಗಿರುವುದು ಸೊಂಟದಿಂದ ಮೇಲ್ಭಾಗ ಅಲ್ವಾ?
ಆ ಮನವಿಯ ಮುಖಾಂತರ ಜಿಲ್ಲಾಧಿಕಾರಿಯವರು
ಅಲೈನ್ಮೆಂಟ್ ಚೇಂಜ್ ಆಗಿರ್ಬೇಕಾಗುವುದು ಸೊಂಟದಿಂದ ಮೇಲ್ಭಾಗ ಅಲ್ವಾ?
ಯೋಗೇಶ್ ಒಂದೇ ನಿಮಿಷ, ಯೋಗೇಶ್ ಒಂದೇ ನಿಮಿಷ, ಯೋಗೇಶ್.
2023 ಅಕ್ಟೋಬರ್ 7ನೇ ತಾರೀಕಿಗೆ ಒಂದು ಆದೇಶವನ್ನು ಮಾಡ್ತಾರೆ.
ಸೊಂಟದಿಂದ ಮೇಲ್ಭಾಗ ಅಲ್ವಾ ಅಲೈನ್ಮೆಂಟ್ ಚೇಂಜ್ ಆಗಿರ್ಬೇಕಾಗಿರುವುದು?
ಹ್ಮ್
ಈ ಮೂರ್ತಿಯನ್ನ ಅದರ ಬಲವರ್ಧನೆ ಮಾಡಲಿಕ್ಕೆ ಅನಿವಾರ್ಯತೆ ಇರುವುದರಿಂದ
ನಾಲ್ಕು ಕಾಲುಗಳು ಯಾಕೆ ಮಾಡಿದ್ರಿ? ನಾಲ್ಕು ಕಾಲುಗಳನ್ನು ಯಾಕೆ ಮಾಡಿದ್ರಿ?
ಹ್ಮ್
ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಮೂರ್ತಿಯನ್ನ ಸರಿ ಮಾಡಲಿಕ್ಕೆ ಅವನಿಗೆ ಅವಕಾಶವನ್ನು ಕೊಡ್ತದೆ ಅಂತೇಳಿ, ಅನುಮೋದನೆಯನ್ನು ಕೊಡ್ತದೆ ಅಂತೇಳಿ ಅವನಿಗೆ ಆದೇಶವನ್ನು ಕೊಡ್ತಾರೆ ನಿರ್ಮಿತಿ ಕೇಂದ್ರ ಮುಖಾಂತರ.
ಓಕೆ.
ಆಗ ಅವನೇನು ಮಾಡ್ತಾನೆ, ನನಗೆ ಅಲ್ಲಿ ಸ್ವಲ್ಪ ಈ ಪ್ರೊಟೆಸ್ಟ್ಗಳು ನಡೀತಾ ಇರ್ತದೆ, ಅದಕ್ಕೆ ಭಯದ ವಾತಾವರಣ ಇದೆ, ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೂಡ ಕೇಳಿರ್ತಾನೆ.
ಹ್ಮ್
ಅದಕ್ಕೆ ಮಾನ್ಯ ಕಾರ್ಕಳ ತಹಶೀಲ್ದಾರರು ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಸಂಜೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಕೂಡ ಆದೇಶವನ್ನು ಮಾಡಿರ್ತಾರೆ.
ಹ್ಮ್
ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ತಗೊಂಡು ಹೋದ ಮೂರ್ತಿ ಕಳ್ಳತನ ಆಗಿರುವಂಥದ್ದು ಹೇಗೆ? ಯಾರು ಕಳ್ಳತನ ಮಾಡಿದ ಹಾಗಿದ್ರೆ?
ಹ್ಮ್
ಜಿಲ್ಲಾಧಿಕಾರಿಯವರು ಆದೇಶ ಮಾಡಿ ತೆಗೆದುಕೊಂಡು ಹೋದಂತ ಮೂರ್ತಿ, ಸರ್ಕಾರದ ಉಸ್ತುವಾರಿ ಸಚಿವರು ಬಂದು ಆದೇಶ ಮಾಡಿಸಿದ ಮೂರ್ತಿಯನ್ನ ದಾಖಲೆ ಪ್ರಕಾರ ಹೇಳುವಂಥದ್ದು ಇರುವನ್ನ ಕಳ್ಳತನ ಮಾಡುವಂಥದ್ದು ಯಾರು?
ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ ಅಲ್ವಾ ಸಾಕ್ಷಿ ನಾಶ ಆಗಿದೆ ಅಂತ? ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ, ಸಾಕ್ಷಿ ನಾಶ ಆಗಿದೆ, ಆ ಮೂರ್ತಿ ನಾಶಪಡಿಸಿದ್ದಾರೆ,
ಜನರಿಗೆ ಸುಳ್ಳು ಹೇಳಿದಲ್ಲ ಕಾಂಗ್ರೆಸ್ನವರು ಕಳ್ಳತನ ಮಾಡಿದ್ರು ಅಂತೇಳಿ. ಎಲ್ಲಿ ಕಳ್ಳತನ ಆಗಿದೆ ಮೂರ್ತಿಯನ್ನ? ಅವರು ಈಗ ದೋಷಾರೋಪಣೆ ಪಟ್ಟಿಯಲ್ಲಿ ತೆಗೆದುಕೊಂಡು ಎಲ್ಲ ಅಲೆಯೂರಿನ ಗ್ರಾಮದಲ್ಲಿ ಇಟ್ಟಿದ್ದಾರೆ ಅಂತ ಹೇಳುವಂಥದ್ದು ಅದಿದೆ.
ಮೂರ್ತಿಯನ್ನ ನಾಶಪಡಿಸಿದ್ದಾರೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ.
ಅದನ್ನು ತನಿಖೆ ಆಗಲಿ, ಅದರ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ. ಏನ್ ಬೇಕಾದ್ರೂ ತನಿಖೆ ಮಾಡಿ, ಯಾರು ತಪ್ಪಿದಾರೆ ಅವ್ರಿಗೆ ಶಿಕ್ಷೆ ಕೊಡಿ.
ತನಿಖೆ ಆಗ್ತದೆ, ತನಿಖೆ ಆಗ್ತದೆ.
ನಮ್ಮ ವಾದ ಏನಿರುವಂಥದ್ದು, ಅಷ್ಟು ಒಳ್ಳೆ ಪ್ರವಾಸೋದ್ಯಮವನ್ನ ಹಾಳು ಮಾಡಬೇಡಿ ಕಾಂಗ್ರೆಸ್ನವರು. ನಿಮ್ಮಂತಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರ್ಕಳದ ಬಿಜೆಪಿಯವರು ಮಾಡಿದಂತ ಅಷ್ಟು ದೊಡ್ಡ ಪ್ರವಾಸೋದ್ಯಮ ಕೇಂದ್ರವನ್ನು ಹಾಳು ಮಾಡಬೇಡಿ.
ನೀವು ಕಂಚು ಕಂಚು ಅಂತ ಹೇಳಿದ್ದು ಇವತ್ತಿಗೆ ಹಿತ್ತಾಳೆಗೆ ಬಂದಿದೆ, ನಾಳೆ ಅದು ಫೈಬರ್ಗೆ ಬರ್ತದೆ.
ಅದಕ್ಕೆ 10 ಲೋಡ್ ಮಣ್ಣು ತಂದು ಹಾಕುವುದು ಅನಿವಾರ್ಯತೆ ಏನಿತ್ತು ನಿಮ್ಗೆ? ಯಾಕೆ ಮಣ್ಣು ತಂದು ಹಾಕಿದ್ರಲ್ಲಿ?
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಯೋಗೇಶ್, ಒಂದೇ ನಿಮಿಷ, ಯೋಗೇಶ್ ಒಂದೇ ನಿಮಿಷ, ಓಕೆ ಓಕೆ ಯೋಗೀಶ್, ಒಂದೇ ನಿಮಿಷ, ಒಂದೇ ನಿಮಿಷ.
ಕಾಯಿರಿ ನೀವು. ಇವತ್ತಿಗೆ ಬಂದಿದೆ.
ಇವರು ನಮ್ಮ ನವೀನ್ ಅವರೀಗ ಹೇಳ್ತಾ ಇದ್ರು, I mean ಕಾಂಗ್ರೆಸ್ನ ವಾದ ಇರುವಂಥದ್ದು ಅದು ಈಗಲೂ ಕೂಡ ಅವರು ವಾದ ಮಾಡುವಂಥದ್ದು ಫೈಬರ್ ಅಂತ ಹೇಳಿ. ಬಟ್ ತಾವೀಗ ಚಾರ್ಜ್ ಶೀಟಲ್ಲಿ ಬಂದ ಬಳಿಕ ಇದು ಹಿತ್ತಾಳೆ ಅಂತ ಹೇಳಿ ಒಪ್ಪಿಕೊಳ್ತಾ ಇದ್ದಾರೆ. ಬಟ್ ಲೋಕದಾದ್ಯಂತ ತಾವು ಹೇಳ್ತಾ ಬಂದಿರುವಂಥದ್ದು ಕಂಚು ಅಂತ ಹೇಳಿ, ಈಗ ಯಾಕೆ ಅದನ್ನು ಚೇಂಜ್ ಮಾಡ್ತಾ ಇದ್ದೀರಾ? ಈಗ ಎಲ್ಲಿದೆ ಕಂಚು ನಿಮ್ದು?
ಎಸ್ ಎಸ್
ಬಿಜೆಪಿ ಅವರು ಅಂಡ್ ಘೋಷಣೆ ಆಗಿರುವಂಥದ್ದು, ಲೋಕಾರ್ಪಣೆಗೊಂಡಿರುವಂಥದ್ದು, ಶಾಸಕರು ಸೇರಿದಂತೆ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಲೋಕಾರ್ಪಣೆಗೊಳಿಸಿದ್ದು ಕಂಚು. ಈಗ ಹೇಗೆ ಬಂತದ್ದು ಹಿತ್ತಾಳೆ?
ನಾವು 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 ಅದನ್ನ ಕಂಚು ಬದಲಿಗೆ ಹಿತ್ತಾಳೆ ಮಾಡಿದ್ರೆ ನಾವು ಖಂಡಿತವಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಾವು ಒಪ್ಕೊಳ್ಳೋದೇ ಇಲ್ಲ.
ಇದನ್ನು ಒಪ್ಕೊಳ್ಬೋದಾ ಹಾಗಾದ್ರೆ? ಫೈಬರ್ ಬಿಟ್ಟಾಕಿ.
ಅದರ ಬಗ್ಗೆ ಏನು ತನಿಖೆ ಆಗಬೇಕು, ತನಿಖೆ ಆಗಲಿ. ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿಸಿ. ಯಾಕೆ ಕಂಚು ಮಾಡಿದ್ದಾರೆ? ಅದರ ಲೋಹ ತಜ್ಞರಿದ್ದಾರೆ. ಕಂಚಿನ ಮೂರ್ತಿಯ ಬದಲಿಗೆ ಹಿತ್ತಾಳೆ ಮೂರ್ತಿಯನ್ನ ಯಾಕೆ ಮಾಡಿದ್ದಾರೆ? ನಿಮ್ಮ ಸರ್ಕಾರ ಇದೆ, ತನಿಖೆ ಮಾಡಿಸಿ. ಯಾಕೆ ಮಾಡಿದ್ದಾರೆ ಅಂತ ಹೇಳಿ ವಿಶ್ಲೇಷಣೆ ಕೇಳಿ. ನೀವು ಲೋಹ ತಜ್ಞರಲ್ಲ, ನಾವು ಲೋಹ ತಜ್ಞರಲ್ಲ. ಲೋಹ ತಜ್ಞರ ಹತ್ರ ಕೇಳಿ ಯಾಕೆ ಮೂರ್ತಿಯನ್ನ ನೀವು ಹಿತ್ತಾಳೆದ್ದೇ ಮಾಡಿದಿರಿ ಅಂತ ಹೇಳುವಂಥದ್ದು, ಕಂಚಿದ್ ಯಾಕೆ ಮಾಡಿಲ್ಲ ಅಂತ ಹೇಳುವಂಥದ್ದು ಅವ್ರ ಹತ್ರ ಕೇಳಿ.
ಅವರ ನೇತೃತ್ವದಲ್ಲಿ ಆಗಿದ್ದಲ್ವಾ ಕಾರ್ಯಕ್ರಮ? ಶಾಸಕರ ನೇತೃತ್ವದಲ್ಲಿ ಆಗಿದ್ದಲ್ವಾ? ಯಾಕೆ ಪ್ರಶ್ನೆ ಮಾಡಲಿಲ್ಲ ಅವರು?
2.5 ವರ್ಷ ಆಯ್ತು ನಿಮ್ಗೆ ತನಿಖೆ ಮಾಡಿಸ್ಲಿಕ್ಕೆ, 2.5 ವರ್ಷ ಬೇಕಾ?
ಕಂಚು ಯಾಕೆ ಹಾಕಿ, ಕಂಚಿನ ಬದಲು ಹಿತ್ತಾಳೆ ಯಾಕೆ ಹಾಕಿದ್ದಾರೆ?
ಒಂದು ಯೋಜನೆಯನ್ನು ಹಳ್ಳ ಹಿಡಿಸಬೇಕು ಅಂತ ನಿಮ್ಮ ಯೋಜನೆ. ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರು ಕಾರ್ಕಳಕ್ಕೆ ಬಂದಾಗ ಕಾರ್ಕಳದಲ್ಲಿ ಹೇಳ್ತಾರೆ, ಮುಂದಿನ ಚುನಾವಣೆಗೆ ನಮ್ಗೆ ಇದೇ ಅಸ್ತ್ರ, ಇದೇ ಅಸ್ತ್ರ, ಮುಂದಿನ ಚುನಾವಣೆವರೆಗೆ ಈ ಮೂರ್ತಿಯನ್ನು ಪೂರ್ಣಗೊಳಿಸುವುದಿಲ್ಲ, ಇದೇ ಅಸ್ತ್ರ ನಮ್ಗೆ, ಇದರಲ್ಲೇ ಚುನಾವಣೆ ನಡೆಯುವುದು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ನಿಮ್ಮ ಕಾಂಗ್ರೆಸ್ನವರ ನಿಲುವೇನು ಅಂತ ಹೇಳುವಂಥದ್ದು ರಾಜ್ಯ ನಾಯಕ ಬಂದು ಕಾರ್ಕಳಕ್ಕೆ ಹೇಳ್ಬೇಕಾ? ಒಬ್ಬ ಕಾರ್ಕಳಕ್ಕೆ ರಾಜ್ಯ ನಾಯಕರು ಬಂದಾಗ ನೀವೇನಾದ್ರೂ ಅನುದಾನ ಕೊಡಬೇಕು, ನಾವು ಆದಷ್ಟು ಬೇಗ ಅದನ್ನು ಮುಗಿಸ್ತೇವೆ ಅಂತ ಹೇಳಿ ಹೇಳುವಂತ ಮಾತನ್ನು ಹೇಳಿಸ್ಬೇಕು ಅವರ ಬಾಯಲ್ಲಿ. ಅವರ ಬಾಯಲ್ಲಿ ಏನ್ ಹೇಳಿಸಿದ್ರಿ? ನಿಮ್ಮ ಚಾಳಿಯನ್ನ, ನಿಮ್ಮ ಕೆಟ್ಟ ಚಾಳಿಗೋಸ್ಕರ ಅವರ ಬಾಯಲ್ಲಿ 5 ವರ್ಷ ಮಾಡುದಿಲ್ಲ ಅಂತ ಹೇಳಿದ್ರಿ.
ಸರ್, ಕಂಚಿನ ವಿಚಾರ ಮಾತಾಡಿ ನವೀನ್ ನಾಯಕ್ರೆ, ಕಂಚಿನ ವಿಚಾರ ಮಾತಾಡಿ,
ನಾನು ಈ ಸಭೆ ಮುಖಾಂತರ ಆ ಹೋರಾಟಗಾರ ದಿವ್ಯ ನಾಯಕ್ ಅವರಿಗೆ ಅಭಿನಂದಿಸ್ತೇನೆ. ಅವ್ರು ಏನ್ ಮಾಡಿದ್ದಾರೆ ಅದು ಸರಿದಾರಿಯಲ್ಲಿದ್ದಾರೆ. ಆದ್ರೆ ಕಾಂಗ್ರೆಸ್ನವರ ಕೆಟ್ಟ ಚಾಳಿ ಇದು ಕಾಂಗ್ರೆಸ್ನ ಕಾರ್ಕಳದ ಅಭಿವೃದ್ಧಿಯನ್ನ ಕೆಡಿಸುವಂತದ್ದಾಗಿದೆ.
ವಿಚಾರಕ್ಕೆ ಬನ್ನಿ. ಕಾಂಗ್ರೆಸ್ ಬಿಡಿ, ಕಂಚು ಎಲ್ಲಿದೆ?
ಅದ್ರಲ್ಲಿ ಅವರಿಗೆ ಅಭಿವೃದ್ಧಿ ಬೇಡ, ಅವರಿಗೆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗುವಂಥದ್ದು ಬೇಡ ಅವರಿಗೆ.
ಓಕೆ, ದಿವ್ಯಾ ದಿವ್ಯಾ ದಿವ್ಯಾ.
ಕಂಚು ಎಲ್ಲಿದೆ ನವೀನ್ ನಾಯಕ್ರೆ?